So guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಸ್, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಸೊ ಈಗ ಆ, ನಾನು ಆಲ್ರೆಡಿ ನೀವು ತಮ್ಮನೇಲಿ ನೋಡಿದ್ದೀರ, ನಾನು ಏನದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ನಾನು ಆ, ಒಂದು ವಾರದ ಹಿಂದೆ, ಅಂದರೆ ಒಂದು ವಾರ ಇಲ್ಲ, ಒಂದು ಹತ್ತು ದಿನ ಹಿಂದೆ ನಾನೊಂದು ವಿಡಿಯೋ, ಒಂದು ವ್ಲಾಗ್ ಮಾಡಿ ಹಾಕಿದ್ದೆ. ಸೊ ಯೂಶಲಿ ನನ್ನ ಮಗಳು two thousand twenty one January thirty first ನಮ್ಮನ್ನ ಬಿಟ್ಟು ಹೋದ್ಲು. ಸೊ ಮೂರು ವರ್ಷ ಕಂಪ್ಲೀಟ್ ಆಗಿತ್ತು. ಸೊ ಹಾಗಾಗಿ ನಾವು ವರ್ಷ ವರ್ಷ ನನಗೆ ಗುರುಗಳು ಹೇಳಿದರು, ಅಂದರೆ ವರ್ಷ ಈ ಟೈಮಲ್ಲಿ ಏನಾದರೂ ನಿಮ್ಮ ಕೈಲಿ ಆದಷ್ಟು ಮಕ್ಕಳಿಗೆ, ಎಸ್ಪೆಷಲಿ ಮಕ್ಕಳಿಗೆ ಏನಾದರೂ ದಾನ ಮಾಡಿ, ಉಮ್, ಅನ್ನದಾನ ಆಗಿರ್ಬೋದು ಅಥವಾ ಏನು ನಿಮ್ಮ ಕೈಯಲ್ಲಿ ಆಗುತ್ತೋ ಅದು ನೀವು ಮಾಡಿ ಅಂತ ನಮಗೆ ಹೇಳಿದರು. ಸೊ ಫಸ್ಟ್ ಇಯರು ನಾವು ನಮ್ಮ ಊರಲ್ಲಿ ಮಾಡಿದ್ವಿ. ಸೊ ಲೈಕ್ ಊಟ ಹಾಕ್ಸಿ ಮತ್ತು ಮಕ್ಕಳಿಗೆ ನಮ್ಮ ಕೈಲಾದಷ್ಟು ಏನೋ ಒಂದು ಮಾಡಿದ್ವಿ. So second year, third year ಬಂದು ನಾವು ಇಲ್ಲೇ ನಮ್ಮ ಮನೆ ಹತ್ರ ಇರೋ ಅಂಗನವಾಡಿ ಇರೋ ಮಕ್ಕಳಿಗೆ ನಮ್ಮ ಕೈಲಾಗೋ ಸ್ವೀಟ್ಸು ಏನಿದೆಯೋ ಅದು ನಾವು ಆ, ಮಾಡ್ತಾ ಇದ್ದೀವಿ ವರ್ಷ ವರ್ಷ. ಸೊ ನಾನು ತರ್ಟಿ ಫಸ್ಟು ನಾನು ಅದು ಮಾಡಿ ನಾನು ವ್ಲಾಗ್ ಮಾಡಾಕಿದ್ದೆ. ಬಹಳ ಜನ ಏನಾಗಿತ್ತು ನಿಮ್ಮ ಮಗುಗೆ, ಸೊ ನೀವು ಹೇಳಿದ್ರೆ ನೀವು ವಿಡಿಯೋ ಮಾಡೋದು ಮಾಡ್ತೀರಾ, ಬಟ್ ಫುಲ್ ಡೀಟೇಲ್ಸ್ ಹೇಳಿ ವಿಡಿಯೋ ಮಾಡಿ, ನಾವು ಪೇರೆಂಟ್ಸ್ ಆಗಿರೋರು ಅದ್ರ ಬಗ್ಗೆ ನನ್ನ ಮಕ್ಕಳಿಗೆ ಹೇಗೆ ಪ್ರಿಕಾಷನ್ಸ್ ತೊಗೋಬೇಕು ತೊಗೋತೀವಿ ಅಂತ ನನಗೆ ಈ ಥರ ಬಹಳ ಜನ ನನಗೆ ಕಮೆಂಟ್ ಮಾಡಿದ್ರು. ಸೊ ನಾನು ಆ, ನಮ್ಮಮ್ಮ ಹತ್ರ ಮತ್ತು ನನ್ನ ಹಸ್ಬೆಂಡ್ ಹತ್ರ ಕೇಳಿದೆ. ಸೊ ಅವ್ರು ಹೇಳಿದ್ರು ಓಕೆ ಮಾಡು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ವಿಡಿಯೋ ಮಾಡಿದೆ. ಸೊ ತುಂಬ ಜನ ತುಂಬ ಜನ ಪಾಸಿಟಿವ್ ಕೊಟ್ಟಿದ್ದಾರೆ. ನನಗೆ ಎಲ್ಲೋ ಕೆಲವೊಂದು ಯೂಶಲಿ ಪಾಸಿಟಿವ್ ನೆಗೆಟಿವ್ ಅನ್ನೋದು ಇದ್ದೇ ಇರುತ್ತೆ. ಕೆಲವೊಂದು ಕಮೆಂಟ್ಸ್ ಬಂತು. ಸೊ ಅದು ಅವಶ್ಯಕತೆ ಇರಲಿಲ್ಲ, ಎಸ್ಪೆಷಲಿ ಈ ಒಂದು ಮ್ಯಾಟರಲ್ಲಿ. ಬಟ್ ನನಗೆ ನಿಜವಾಗ್ಲೂ ಬೇಜಾರಾಯಿತು. ಆ್ಯಂಡ್ ನಾನು ಕ್ಲಿಯರ್ ಮಾಡ್ತೀನಿ, ನನ್ನ ಮಗಳು ನನ್ನ ಬಿಟ್ಟೋಗಿ ಮೂರು ವರ್ಷ ಆಯಿತು. ನಾನು ಆಲ್ರೆಡಿ ಅವತ್ತು ಹೇಳಿದ್ದೆ, ಮತ್ತು ನಾನು ವೀಡಿಯೋ ಹಾಕಿದಾಗ ಕೂಡ ನಾನು ಹೇಳಿದ್ದೆ, ನೆಕ್ಸ್ಟ್ ವೀಡಿಯೋ ಹಾಕಿದಾಗ ಕೂಡ ನಾನು ಹೇಳಿದ್ದೆ, ನನ್ನ ಮಗಳು two thousand twenty one January first ನನ್ನ ಬಿಟ್ಟು ಹೋಗಿದ್ದು. ಸೊ ಮೂರನೇ ವರ್ಷ ಆಗಿತ್ತು. ಹಾಗಾಗಿ ನಾನು ಅವತ್ತು ಆ ವ್ಲಾಗ್ ಮಾಡಾಕಿದ್ದೆ. ಆ್ಯಂಡ್ ಅವತ್ತು ಹೇಳಿದೆ, ಇವತ್ತು ಹೇಳಿದೆ. ಸೊ ನಾನು ಎಲ್ಲ ಕಮೆಂಟ್ಸಲ್ಲೂ ಕೂಡ ನಾನು ಅದೇನೇ ನಾನು ಹೇಳ್ತಾ ಇರೋದು. ಸೊ ಅವಳಿಗೆ ಹುಷಾರಿಲ್ದಿದ್ದಾಗ ಅವಳಿಗೆ ಎರಡು ವರ್ಷ ಆಗಿತ್ತು. ಎರಡು ವರ್ಷ ಅನ್ನೋಕ್ಕಿಂತ ಒಂದು ವರ್ಷದ ಮೇಲೆ ಇಪ್ಪತ್ತ ಮೂರು ತಿಂಗಳಾಗಿತ್ತು, ಇಪ್ಪತ್ನಾಲ್ಕು ತಿಂಗಳಾಗಿತ್ತು, ಇಪ್ಪತ್ತ್ಮೂರು ತಿಂಗಳಾಗಿತ್ತು, ಸಾರಿ, ಆಗಿತ್ತು. ಸೊ ನಾನು ಫಸ್ಟು ಯಾವ ಥರ ಕಮೆಂಟ್ ಮಾಡಿದ್ದಾರೆ ಅಂತ ನಾನು ನಿಮ್ಗೆ ಹೇಳ್ತೀನಿ ಗೈಸ್. ಅದಕ್ಕಿಂತ ಮುಂಚೆ ಪಾಸಿಟಿವ್ ಕಮೆಂಟ್ಸ್ ನನಗೆ ಯಾರೆಲ್ಲ ಕೊಟ್ಟರು ಅದು ನಾನು ನೆಕ್ಸ್ಟು ಹೇಳ್ತೀನಿ. ಸೊ ಮೊದಲಿಗೆ ಸಿ ಇಷ್ಟು ಇಂಥ ವಿಚಾರದಲ್ಲಿ ಯಾವ ತಂದೆ ಆಗಲಿ ತಾಯಿ ಆಗಲಿ ಯಾರೂ ಸುಳ್ಳು ಹೇಳೋದು ಇಲ್ಲ. ಓಕೆ, ಸೊ ನನಗೆ ಒಬ್ಬರು ಮೆಸೇಜ್, I mean comment ಮಾಡಿದರು. ಸೊ ಮಗು ಇದ್ದರೂ ಸುಳ್ಳು ಹೇಳಿದ್ರ ಅಂತ ಯಾರೋ ಒಬ್ಬರು ಕಮೆಂಟ್ ಮಾಡಿದರು. ಸೊ ಗೈಸ್, ನನ್ಗೆ ಗೊತ್ತಿಲ್ಲ ಇವರು ಬುದ್ಧಿ ಹಿಡ್ಕೊಂಡು ಈ ಥರ ಕಮೆಂಟ್ ಮಾಡ್ತಿದ್ದೀರಾ ಅಥವಾ ಏನು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಯಾರಾದರೂ ಆಗಲಿ ಹೆತ್ತಿರೋರು ಮಗು ಇದ್ದರೂ ಸಹ ನನ್ನ ಮಗು ಇಲ್ಲ, ನನ್ನ ಬಿಟ್ಟೋದ್ಲು, ತೀರೋದ್ಲು ಅಂತ ಯಾರು ಸಹ ಹೇಳ್ಕೊತಾರೆ. ಸೊ ನಿಜವಾಗ್ಲೂ ಸ್ವಲ್ಪ ತಲೆಯಲ್ಲಿ ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡಿ ಗೈಸ್. ಸುಮ್ಮನೆ ಬೇಕಾಬಿಟ್ಟು ಕಮೆಂಟ್ ಮಾಡ್ಬೋದು ಅಂತೆಲ್ಲ ಮಾಡೋಕ್ಕೆ ಹೋಗಬೇಡಿ. ಸೊ ಮಗು ಇದ್ರೂ ಕೂಡ ನೀವು ನನ್ನ ವೀಡಿಯೋಸಲ್ಲಿ ಏನು ನೋಡಿದಿರೋ ಅವನು ನನ್ನ ಮಗ. ಸೊ ನನ್ನ ಮಗಳು ತೀರೋದ್ಮೇಲೆ ನಾನು ಕನ್ಸೀವ್ ಆದೆ. ಸೊ ಕನ್ ಕನ್ಸೀವ್ ಆಗಿ ಅವನು ಹುಟ್ಟಿರೋದು, ಅವನ ಹೆಸರು ಸುಮುಖ್ ಅಂತ. ಓಕೆ, ಸೊ ನೀವು ವೀಡಿಯೋಸ್ ಏನು ನೋಡ್ತಾ ಇದ್ದೀರಾ ಅದು ನನ್ನ ಮಗ. ಅವನಿಗಿವಾಗ ಮೂರು ವರ್ಷ ನಡೀತಾ ಇದೆ. ಸೊ ನಾನು ಸುಮ್ಮ ಸುಮ್ಮನೆ ಸಿ ನಂಗೆ ಅದೇನೇ ಬೇಜಾರಾಗ್ತದೆ, ಯಾರು ತಾನೇ ಮಕ್ಕಳು ಇಲ್ಲ ಅಂತ ಸುಳ್ಳು ಹೇಳ್ಕೊಂಡು ವೀಡಿಯೋ ಮಾಡಾಕ್ತಾರೆ ನಿಜವಾಗ್ಲೂ. ಸೊ ಇನ್ನೊಬ್ರು ಹೇಳಿದ್ದಾರೆ, ಲೈಕ್ಸು ವ್ಯೂಸ್ ಯಾವಾಗೋ ಆಗಿರೋದನ್ನ ಇವಾಗ ಹಾಕ್ತಾ ಇದ್ದೀರಲ್ಲ, ನಿಮಗೆ ಲೈಕ್ಸ್ ಮತ್ತು ವ್ಯೂಸ್ಗೋಸ್ಕರ ಈ ಥರ ಹಾಕ್ತಾ ಇದ್ದೀರ ಅಂತ ಕೇಳಿದ್ರು. ನಾನು ವ್ಲಾಗ್ ಮಾಡಾಕಿದ್ದೆ. ಸೊ ಓಕೆ, ನಾನು ಆಲ್ರೆಡಿ ಅಲ್ಲೂ ಹೇಳಿದ್ದೀನಿ, ನನ್ನ ಮಗಳು ಬಿಟ್ಟೋಗಿ ಮೂರು ವರ್ಷ ಆಯಿತು. ಸೊ ಆವತ್ತು ನಾನು ಆ ವ್ಲಾಗ್ ಮಾಡಾಕ್ದಾಗ ತುಂಬ ಜನ ಪೇರೆಂಟ್ಸ್ ನನ್ನ ಕೇಳಿದ್ರು, ಸೊ ಏನಾಗಿತ್ತು ನೀವು ಈ ಥರ ಅರ್ಧಂಬರ್ಧ ಹೇಳಬೇಡಿ, ಸೊ ಏನಾಗಿತ್ತು ನೀವು ಹೇಳಿದ್ರೆ ನಾವು ನಮ್ಮ ಮಕ್ಕಳಿಗೆ ಏನು ಪ್ರಿಕಾಷನ್ಸ್ ತೊಗೋಬೇಕೋ ನಾವು ತೊಗೋತೀವಿ, ಸೊ ಇದೊಂದು ಅವೇರ್ನೆಸ್ ಆಗಿ ವೀಡಿಯೋಸ್ ಮಾಡಿ, ಅರ್ಧಂಬರ್ಧ ಮಾಡಾಕ್ಬಿಟ್ಟು ಇದು ಮಾಡೋಕ್ಕೆ ಹೋಗ್ಬೇಡಿ, ನಿಮ್ಮಿಂದ ಬೇರೆ ಪೇರೆಂಟ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು. ನಾನಿದು ನನ್ನ ಹಸ್ಬೆಂಡ್ಗೂ ನನ್ನ ಅಮ್ಮನ ಹತ್ರ ನಾನು ಡಿಸ್ಕಸ್ ಮಾಡಿದ್ಕೆ ಅವರು ಓಕೆ ಹಾಕು ಅಂತ ಹೇಳಿದ್ರು. ಸೊ ನಾನು ಕೂಡ ಅಷ್ಟೇ, ನನ್ನ ಮಗಳು ಹುಷಾರಿಲ್ಲದಾಗ ತುಂಬ ಗೂಗಲ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಡಾಕ್ಟರ್ಸ್ ಹತ್ರ ಆಗಿರ್ಬೋದು, ಎಲ್ಲಿ ಇನ್ಫಾರ್ಮೇಷನ್ ಸಿಗುತ್ತೋ, ಯಾಕೆ ಹಿಂಗಾಗಿತ್ತು ಅಂತ ನಾನು ಕೂಡ ಸರ್ಚ್ ಮಾಡಿದ್ದೀನಿ. ಆ ಜಾಗದಲ್ಲಿ ನಾನಿದ್ದೀನಿ. ಸೊ ನನಗೆ ಗೊತ್ತು. ಹಾಗಾಗಿ ನಾನೆಲ್ಲ ಯೋಚನೆ ಮಾಡಿ ಓಕೆ ನನ್ನ ಮಗಳು ಹಿಂಗಾಯಿತು, ಬೇರೆ ಪೇರೆಂಟ್ಸ್ಗೂ ಅಥವಾ ಮಕ್ಳಿಗೂ ಯೂಸ್ಫುಲ್ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ವೀಡಿಯೋ ಮಾಡ ಹಾಕಿದ್ದು. ಓಕೆ, ಸುಮ್ಮನೆ ನಾನು ಯಾವಾಗೂ ಹಾಕ್ಬೋದಾಗಿತ್ತು, ನಾನು ಮೂರು ವರ್ಷ ಗಂಟ ನಾನು ವೇಟ್ ಮಾಡೋ ಅವಶ್ಯಕತೆನೇ ನನಗಿರಲಿಲ್ಲ. ಸೊ ಸುಮ್ಮನೆ ಕಮೆಂಟ್ ಹಾಕಕ್ಕೆ ಹೋಗ್ಬೇಡಿ. ಬಟ್ ಅದ್ರ ನೆಕ್ಸ್ಟ್ ಕಮೆಂಟ್ ಯಾರೋ ಹಾಕಿದ್ರು, ಮೇಡಮ್ ನೀವು ತಲೆ ಕೆಡ್ಸ್ಕೊಬೇಡಿ, ನಾವಿದ್ದೀರಿ, ಯಾರೇ ಬ್ಯಾಡ್ ಕಮೆಂಟ್ ಹಾಕಿದ್ರು ನಾವು ನೋಡ್ಕೋತೀನಿ ಅಂದರು. ಬಟ್ ಅವರು ನಿಜವಾಗ್ಲೂ ತುಂಬ thank you. ಅವ್ರು ಯಾರಂತಲೂ ನನಗೆ ಗೊತ್ತಿಲ್ಲ, ಇಷ್ಟು ಸಪೋರ್ಟಿವ್ ಆಗಿ. ನಾನು ಅವ್ರ ನೆಕ್ಸ್ಟ್ ನಾನು ನಿಮಗೆ ಹೇಳ್ತೀನಿ ನೋಡಿ, ನನ್ನ ಮಗ ಗಲಾಟೆ ಮಾಡ್ತಿದ್ದಾನೆ. ಸೊ ಆಮೇಲೆ ಇದು ಮ ಅವ್ರ ಮಗಳು ಮಗ ಅಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ ಗೈಸ್. ಪಾ ಸೊ ನೆಕ್ಸ್ಟು ಕ್ವೆಶನು, ನೋವು ಹೇಳಿದರೆ ಏನು ಸಿಕ್ಕುತ್ತೆ ಅಂತ ಕೇಳಿದ್ದಾರೆ.
ಏನೂ ಸಿಗೋದಿಲ್ಲ, ಏನೂ ಸಿಗೋದಿಲ್ಲ. ಆದರೆ ನಾನು ಹೇಳ್ಕೊಳ್ಳೋದು ಏನೇ ಆಗಿರೋದು ನಿಮಗೆ ಯಾರು ಎತ್ತಿರ್ತಾರೋ ಮಕ್ಕಳು ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನನ್ನಲ್ಲಿರೋ ನೋವು ನಾನು ಹೇಳ್ಕೊಂಡೆ, ಹಗುರ ಆಯಿತು. ಸೊ ನನ್ನ ಕೈಲಿ ಆದಷ್ಟು ಏನು ಪ್ರಿಕಾಷನ್ಸ್ ಏನು ಮಾಡಬೇಕು, ಟಿಪ್ಸ್ ಏನಿದೆಯೋ ಅದನ್ನ ನಿಮಗೆ ಕೊಡ್ಬೋದು. ಸೊ ನಾನು ನೋಡಿರೋಂತಹ ನರಕ ಯಾರಿಗೂ ಬರಬಾರ್ದು. ಸೊ ಅಷ್ಟೇ. ನೋವು ಹೇಳ್ಕೊಂಡ್ರೆ, ಖುಷಿ ಹೇಳ್ಕೊಂಡ್ರೂ ಕೂಡ ಏನೂ ಸಿಗೋದಿಲ್ಲ, ನೋವು ಹೇಳ್ಕೊಂಡ್ರೂ ಕೂಡ ಏನೂ ಸಿಗೋದಿಲ್ಲ. ಸೊ ಏನು ಮಾಡ್ಬೋದು ಅನ್ನೋದಂದ್ರೂ ಪ್ರಿಕಾಷನ್ಸ್ನ ತಗೋಬೋದು. ಆ್ಯಂಡ್ ಕೋವಿಡ್ನಿಂದ ಕೋವಿಡಿಂದ ಆಯಿತು ಅಂದರು. ಇಲ್ಲ ಗೈಸ್, ಕೋವಿಡಿಂದ ಏನೂ ಆಗಲಿಲ್ಲ. ನಾನು ಇಂಜೆಕ್ಷನ್ ಕೊಡಿಸ್ಲಿಲ್ಲ, ಏನೂ ಇರಲಿಲ್ಲ. ನನ್ನ ಮಗಳಿಗೆ ಆರಾಮಾಗಿ ಆ್ಯಕ್ಟಿವ್ ಆಗಿ ಇದ್ಲು. ಸೊ ಪರ್ಸ್ನಲ್ ವಿಷಯ ಯಾಕೆ ಶೇರ್ ಮಾಡ್ತೀರಾ ಅಂತ. ಸೊ ಪರ್ಸ್ನಲ್ ವಿಷಯ ಯಾವುದು ಜನಕ್ಕೆ ಯೂಸ್ಫುಲ್ ಆಗುತ್ತೋ ಅದು ನಾನು ಶೇರ್ ಮಾಡೇ ಮಾಡ್ತೀನಿ. ಸೊ ಪರ್ಸ್ನಲ್ ನಮ್ಗೆ ಗೊತ್ತಿರುತ್ತೆ ಯಾವುದು ಪರ್ಸ್ನಲ್, ಯಾವ್ದು ಶೇರ್ ಮಾಡಬಾರ್ದು, ಯಾವುದು ಮಾಡಬೇಕು ಅನ್ನೋದು ನಮಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಯಾರು ಈ ಥರ ಕಮೆಂಟ್ ಮಾಡಿದ್ರು ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಸೊ ಹ್ಯಾಪಿ ವಿಡಿಯೋ ಹಾಕಿ, ಯಾಕೆ ಸ್ಯಾಡ್ ವಿಡಿಯೋನೇ ಹಾಕ್ತೀರಾ ಅಂತ ಕೇಳಿದ್ರು. ಸೊ ಹ್ಯಾಪಿ ವಿಡಿಯೋಸ್ ಇದ್ದರೆ ನಾನು ಖಂಡಿತವಾಗ್ಲೂ ನಾನು ಹಾಕ್ತೀನಿ. ಓಕೆ, ಸೊ ಯಾವಾಗಲೂ ಯೂಟ್ಯೂಬ್ ತೆಗೆದ ತಕ್ಷಣ ಖುಷಿ ಖುಷಿಯಾಗಿರಬೇಕು. ಯೂಟ್ಯೂಬ್ ಚಾನಲ್ ಓಪನ್ ಆದ ತಕ್ಷಣ ಯಾವಾಗಲೂ ಅಳೋದೇ ಈ ನಡುವೆ ವೀಡಿಯೋಸ್ ಜಾಸ್ತಿ ಆಗೋಗಿದೆ ಅಂತ ತುಂಬ ಜನ ಹೇಳಿದ್ದಾರೆ. ಸೊ ಸೇಮ್ ಜನ ಏನು ಹೇಳ್ತಾರೆ ಗೊತ್ತಾ, ಖುಷಿ ಖುಷಿಯಾಗಿದ್ದರೆ ನಿಮಗೆ ನಮ್ಮ ಕೋಟಿಗಿದ್ದೀರಾ, ನಿಮಗೆ ನಮ್ಮ ಸಾಕೋರು, I mean rich people, ನಿಮಗೆ ನಮ್ಮ ಅದೈತೆ ಇದೈತೆ. ಆಮೇಲೆ ಅವ್ರನ್ನ ಕಂಪೇರ್ ಮಾಡ್ಕೊಳ್ಳೋಕೆ ನಾವು ಶುರು ಮಾಡ್ತೀರಿ, ನಾವು ಅವ್ರ ಥರ ಇರಬೇಕು, ಹಿಂಗಿರಬೇಕು, ಹಂಗಿರಬೇಕು ಅನ್ನೋದನ್ನ ಶುರು ಮಾಡ್ಕೋತೀನಿ. ಸೊ ಅವ್ರನ್ನ ಕಂಪೇರ್ ಮಾಡ್ಕೊಳ್ಳೋದು, ಅವ್ರಂಗಿಲ್ಲ ಅನ್ನೋದು, ಸಿಟ್ಟು ಮಾಡೋದು, ಅವ್ರ ಥರ ನಾವು ಇರಬೇಕು, ಹಂಗೆ ದಾರಿ ತುಳಿಬೇಕು, ಈ ದಾರಿ ತುಳಿಬೇಕು, ನೋ. ಸೊ ಜೀವನದಲ್ಲಿ ಸ್ಯಾಡು ಹ್ಯಾಪಿ ಎರಡೂ ಬ್ಯಾಲೆನ್ಸ್ ಮಾಡ್ದೇ ಜೀವನ ಅಂದರೆ ಏನಂತ ತಿಳ್ಕೊಳ್ಳೋದು. ಸೊ ಇವಾಗ ಅಳ್ಕೊಂಡು ವೀಡಿಯೋ ಮಾಡಿ ಆಮೇಲೆ ಮಜಾ ಮಾಡಿ. ಈ ಈ ಒಂದು ನನಗೆ ರೀಲ್ಸಲ್ಲಿ, ಶಾರ್ಟ್ಸಲ್ಲಿ ನನಗೆ ಕಮೆಂಟ್ ಬಂತು. ಸೊ ನಂದು ಯಾವುದೋ ಒಂದು ಹಳೆ ರೀಲ್ ಹಾಕಿದ್ದೆ, ಶಾರ್ಟ್ಸ್ ಹಾಕಿದ್ದೆ. ಸೊ ಇವಾಗ ಹತ್ಕೊಂಡು ಮಾಡಿ ಮಜಾ ಮಾಡಿ ಅಂದರೆ ಇನ್ನೇನು ಮಾಡಬೇಕು ಗೈಸ್, ನನಗೆ ಗೊತ್ತಿಲ್ಲ ಅವ್ರು ಯಾವ ರೀತಿ ಹೇಳಿದ್ರು ಅಂತ ನನಗೆ ಗೊತ್ತಿಲ್ಲ. ಸೊ ನಾವು ನೋವು ನಾನು ನಿಮ್ಮ ಹತ್ರ ಹೇಳ್ಕೊಂಡೆ. ಸೊ ಈಗಲೂ ಅದ್ರ ಜೊತೆಗೆ ಸಾಕ್ತಾ ಇದ್ದೀವಿ. ಈಗಲೂ ಕೂಡ ನನ್ನ ಮಗಳು ಅನ್ನೋ ವಿಚಾರ ಬಂದಾಗ ಈಗಲೂ ಕೂಡ ಅದೇ ನೋವು ಇರುತ್ತೆ. ಸೊ ನಾನು ಇಲ್ಲಿ ನನ್ನ ಮಗ, ನನ್ನ ಹಸ್ಬೆಂಡ್ಗೆ ನಾನು ಬದುಕಬೇಕಾಗತ್ತೆ. ಸೊ ನನ್ನಿಂದ ಅವ್ರಿಗೆ ನಾವು ನೋವು ಕೊಡಬಾರ್ದು. ಸೊ ಆದಷ್ಟು ನನ್ನ ಹಸ್ಬೆಂಡ್ ನನ್ನ ಹ್ಯಾಪಿಯಾಗಿ ಇಟ್ ಇಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ, ಆಲ್ರೆಡಿ ಇಟ್ಟಿದ್ದಾರೆ. ಅಷ್ಟು ಇಟ್ಟರೂ ಸಹ ನಾನು ಮತ್ತೆ ಅದೇ ಒಂದಿದು, ಅವ್ರಿಗೂ ಮನ್ಸಿಗೆ ನೆಮ್ಮದಿ ಇರೋದಿಲ್ಲ. ನನ್ನ ಮಗನ ಕೂಡ ನಾನು ನೋಡ್ಕೊಳಕ್ಕೆ ಆಗೋದಿಲ್ಲ. ಅವನು ಡಿಪ್ರೆಸ್ಡಾಗಿ ಆಲ್ರೆಡಿ ಒಂದು ಸಲ ಆಗಿ ಹಾರ್ಮೋನ್ ಚೇಂಜಸ್ ಆಗಿ ನನ್ನ ಹೊಟ್ಟೆಲಿ ಸಿಸ್ಟ್ ಇತ್ತು, ಅದೆಲ್ಲ ತೆಗ್ದಾಯಿತು. ಸೊ ಡಾಕ್ಟರ್ ಸೊ ಡಾಕ್ಟರ್ಸ್ ಕೂಡ ಹೇಳಿದ್ದಾರೆ, ಸೊ ಮತ್ತೆ ನೀವು ಡಿಪ್ರೆಸ್ಡ್ ಆದರೆ ಮತ್ತೇನಾದರೂ ಹೆಲ್ತ್ ಇಶ್ಯೂಸ್ ಆಗುತ್ತೆ ಅಂದ್ಬಿಟ್ಟು. ಈಗ ಮತ್ತೆ ಈಗ ಏನಾಗೋಗಿದೆ ಅಂದರೆ, ನಮ್ಮ ಜೀವನ ನನ್ನ ಮಗಳು ಯಾವ ರೀತಿ ಒಂದು ಅನುಭವ ಆಗಿದೆ ಅಂದರೆ, ಈಗ ನಾವು ಮತ್ತೆ ನನ್ನ ಮಗನಿಗೆ ಏನಾದರೂ ಆಗುತ್ತೋ ಅನ್ನೋ ಅದು ಕೊನೆವರೆಗೂ ನಾವು ಇರೋವರೆಗೂ ಕೂಡ ನೋವು ಜೊತೆ ಭಯದಲ್ಲೇ ನಾವು ಬದುಕಬೇಕಾಗುತ್ತೆ ಗೈಸ್. ನನಗೆ ಗೊತ್ತು ನನ್ನ ಸ್ಥಿತಿ ಹೇಗೆ ಏನು ಹೇಗೆ ನಡೀತಿದೆ ಅಂದ್ಬಿಟ್ಟು. ನೋವು ಹಂಚ್ಕೊಂಡ್ರೆ ಏನು ಸಿಗುತ್ತೆ ನಿಮಗೆ, ಈ ಬ್ಯಾಡ್ ಕಮೆಂಟ್ಸು ನೀವು ಕಮೆಂಟ್ ಹಾಕಿದ್ರೆ ನಿಮ್ಗೆ ಏನು ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಸೊ ಈ ಅಲ್ಲ, ನಾನು ಈ ಒಂದು ವಿಷಯದಲ್ಲಿ ಯಾರು ತಾನೇ ಸುಳ್ಳು ಹೇಳ್ತಾರೆ, ಅವ್ರು ಹೇಗಾದರೂ ಲೈಕ್ ಈ ಒಂದು ವಿಚಾರಕ್ಕೂ ಕೂಡ ಇಷ್ಟು ಬ್ಯಾಡ್ ಕಮೆಂಟ್ಸ್ ಅವ್ರಿಗೆ ಹೇಗಾದರೂ ಹಾಕ್ತಾರಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಬಿಡಿ, ನಾನು ನನಗೆ ಗುಡ್ ಪಾಸಿಟಿವ್ ಕಮೆಂಟ್ಸ್ ಮುಂದೆ ಅದೆಲ್ಲ ನನಗೇನು ಅಲ್ಲ. ಬಟ್ ಯಾರೆಲ್ಲ ನನಗೆ ಪಾಸಿಟಿವ್ ಕಮೆಂಟ್ ಕೊಟ್ರಿ, ನನ್ನ ಜೊತೆ ನೀವು ಕೂಡ ಹತ್ ಹತ್ ನಾನು ಕೂಡ ಹತ್ಕೊಂಡೆ ಮೇಡಮ್ ಅಂತ ತುಂಬ ಜನ ಹೇಳಿದರು. ಮಧ್ಯರಾತ್ರಿ ವೀಡಿಯೋಸ್ ನೋಡಿ ನನಗೆ ರಾತ್ರಿಯೆಲ್ಲ ನಿದ್ದೆ ಬಂದಿಲ್ಲ ಅಂತ ಹೇಳಿದರು. ಅವ್ರು ಎಲ್ರಿಗೂ ಇಲ್ಲಿಂದನೇ ಒಂದು ಟೈಟ್ ಹಗ್ ಕೊಡ್ತೀನಿ. ಸೀರಿಯಸ್ಲಿ, ನಾವು ಒಂದು ಕ್ಷಣದಲ್ಲಿ ಅಂದ್ಕೊಂಡಿರ್ತೀವಿ ನಮ್ಗೆ ಯಾರೂ ಇರೋದಿಲ್ಲ, ಏನಪ್ಪ ಇದು ಲೈಫು ಅಂತ ಅಂದ್ಕೊಂಡಿರ್ತೀವಿ. ಬಟ್ ಆ ಟೈಮಲ್ಲಿ ಯಾರೋ ನಮ್ಗೆ ಇದ್ದೇ ಇರ್ತಾರಲ್ವ. ಸೊ ನನಗೆ ಇಷ್ಟು ಜನ ಕಮೆಂಟ್ಸ್ ನಾನು ನನ್ನ ಕನಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ ಗೈಸ್. ಇಷ್ಟು ಜನ ನನಗೆ ಸಮಾಧಾನ ಹೇಳಿದ್ರು, ನನಗೆ ಒಂದು ಒಳ್ಳೆ ಮಾತು ಹೇಳಿದ್ರು, ಬ್ಲೆಸ್ಸಿಂಗ್ಸ್ ಕೊಟ್ಟರು. ಆಮೇಲೆ ನನ್ನ ಜೊತೆ ಅವ್ರ ಕಷ್ಟ ಕೂಡ ಹೇಳ್ಕೊಂಡ್ರು. ನಾನು ತುಂಬ ನೋಡಿದ್ದೀನಿ, ನನ್ನ ಇಬ್ಬರು ಮಕ್ಕಳನ್ನು ಕೂಡ ನಾನು ಈಗ ಕಳ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಕಮೆಂಟ್ ಹೇಳಿದ್ರು, ಒಂದು ಮಗು ನನ್ನ ಮಗು ಟ್ಯಾಂಕಲ್ಲಿ ಬಿದ್ದು ತೀರೋಯ್ತು ಅಂತ ಹೇಳಿದ್ರು. ನಿಜವಾಗ್ಲೂ ನಾನು ಹೇಳ್ತೀನಿ, ಗಂಡಸ್ರಿಗಿಂತ ನಿಜ ಹೆತ್ತ ತಾಯಿಗೆ ಮಾತ್ರ ನೋವು ಎಲ್ಲಿ ಹೆಂಗಿರುತ್ತೆ ಅಂತ ನನಗೆ ಗೊತ್ತು. ಮತ್ತು ಯಾರೋ ಅಂದರು, ನಾನು ಇಪ್ಪತ್ತೈದು ವರ್ಷದ ಮಗನೇ ನಾನು ಕಳ್ಕೊಂಡಿದ್ದೀನಿ, ಈಗ ವಯಸ್ಸಾದ ಕಾಲದಲ್ಲಿ ನೋವಲ್ಲೇ ಬದುಕಬೇಕು, ನಮಗೆ ಹೆಂಗೆ ಸೀರಿಯಸ್ಲಿ ನನ್ನ ಅವ್ರ ಮುಂದೆಲ್ಲ ನಿಜವಾಗ್ಲೂ ಇಷ್ಟು ಜನ ಇಷ್ಟು ಜನ ಮಕ್ಕಳನ್ನ ಕಳ್ಕೊಂಡಿದ್ದಾರೆ. ಸೀರಿಯಸ್ಲಿ ನನ್ನ ಮನಸಾರೆಯಿಂದ ಹೇಳ್ತಾ ಇದ್ದೀನಿ, ಅವ್ರು ಎಲ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ. ಅವ್ರಿಗೆ ನನಗೆ ಗೊತ್ತು ಈಸಿಯಾಗಿ ಯಾರು ಕಮೆಂಟ್ ಮಾಡ್ಬೋದು ಅಂತ, ಬಟ್ ಅವ್ರ ಆ ಮನಸ್ಥಿತಿಲಿ ಹೇಗಿರ್ತಾರೆ ಅಂತ ಮಾತ್ರ ನನಗೆ ಮಾತ್ರ ಗೊತ್ತಿರುತ್ತೆ. ನಿಮ್ಮೆಲ್ರಿಗೂ ಕೂಡ ಒಳ್ಳೇದಾಗಲಿ, ಹ್ಯಾಪಿಯಾಗಿರಿ, ಖುಷಿಯಾಗಿರಿ. ಖಂಡಿತವಾಗ್ಲೂ ನೋವು ಇದ್ದೇ ಇರುತ್ತೆ, ಬಟ್ ಬೇರೆಯವ್ರಿಗೂ ಕೂಡ ನಾವು ಇರಲೇಬೇಕಾಗತ್ತೆ. ಸೊ ನಮಗೆ ನಾವು ಇರಲೇಬೇಕಾಗುತ್ತೆ. ಯಾರು ಕೊನೆಗಾಲದಲ್ಲಿ ಯಾರಿಗೂ ಯಾರೂ ಆಗೋದಿಲ್ಲ. ಸೊ ಪ್ಲೀಸ್ ಧೈರ್ಯದಿಂದ ಇರ್ರಿ. ಆ್ಯಂಡ್ ತುಂಬ ಜನ ಏನಾಯಿತು ಹೇಗಾಯಿತು ಅಂತ ಕೇಳಿದ್ರು, ನಾನು ನಿಮಗೆ ಮತ್ತೆ ಹೇಳ್ತೀನಿ ಮುಂದಿನ ವೀಡಿಯೋದಲ್ಲಿ. So please be strong. ನನಗೆ ಏನು ಹೇಳಬೇಕು ನನಗೆ ನಿಜವಾಗ್ಲೂ ಗೊತ್ತಾಗ್ತಾಯಿಲ್ಲ. ಬಟ್ ಸೊ ಗೈಸ್, ಅದರಲ್ಲಿ ನನಗೆ ತುಂಬ ಅಂದರೆ ತುಂಬ ನಾನು ನಿಮಗೆ ಹೇಳ್ದಂಗೆ ಪಾಸಿಟಿವ್ ಕಮೆಂಟ್ ಕೊಡ್ತು. ಇಂಥ ಪರಿಸ್ಥಿತಿ ಯಾವ ತಂದೆ ತಾಯಿಗೂ ಕೊಡಬೇಡಪ್ಪ ಅಂತ ಸುಮಿ ದುಬೈ ವ್ಲಾಗ್ಸ್ ಅವ್ರು ಹೇಳಿದ್ದಾರೆ. ನಿಜವಾಗ್ಲೂ ನಾನು ಕೂಡ ಇದೇನೇ ಕೇಳ್ಕೊಳ್ಳೋದು, ನಾನು ಹೋಗಿರೋದು, ನಾನು ಪಟ್ಟಂಥ ಕಷ್ಟ ಯಾರೂ ಪಡೋದು ಬೇಡ. ಸೊ ಯಾರು ತಾನೇ ತಂದೆ ತಾಯಿ ಮುಂದೆ ತಮ್ಮ ಮಕ್ಕಳಿಗೆ ಈ ಥರ ಪರಿಸ್ಥಿತಿ ಬರ್ತಾರೆ ಅಂತ ಬಯಸ್ತಾರೆ ಹೇಳ್ರಿ. ಇನ್ನೂ ನನಗೇನಾದರೂ ಕಷ್ಟ ಕೊಡಲು ನನ್ನ ಗಂಡ ಮಕ್ಕಳು ಚೆನ್ನಾಗಿರಲಿ ಅಂತ ಕೇಳ್ಕೊತೀವಿ ಹೊರತು ಯಾವ ತಾಯಿ ತಾನೇ ಕೇಳ್ಕೊತಾರೆ. ಸೊ ನಿಜವಾಗ್ಲೂ ಯಾರು ಕೂಡ ಇಂಥ ಪರಿಸ್ಥಿತಿಲಿ ಇರೋದು ಬೇಡ. ಆ್ಯಂಡ್ ಇನ್ನೂ ತುಂಬ ಜನ ಕೊಟ್ಟಿದ್ದಾರೆ, ಧೈರ್ಯವಾಗಿರ್ರಿ ಅಂತ ಹೇಳಿದ್ದಾರೆ. ತುಂಬ thank you. ಯಾರೆಲ್ಲ ನನ್ನ ಬಿ ಸ್ಟ್ರಾಂಗ್ ಬಿ ಸ್ಟ್ರಾಂಗ್ ಅಂತ ಹೇಳಿದರು ಅವರೆಲ್ರಿಗೂ ತುಂಬ ಅಂದರೆ ತುಂಬ thank U. S, ನಾನೀಗ ಸ್ಟ್ರಾಂಗಾಗೇ ಇದ್ದೀನಿ. ಆ್ಯಂಡ್ ಈಗ ನಾನೆಲ್ಲ ಫೇಸ್ ಮಾಡ್ಬೋದು. ಅನುಭವ ಆದಮೇಲೆ ನಮಗೆ ಗೊತ್ತಾಗುತ್ತೆ ಅಲ್ವಾ, ಹೇಗೆ ಏನು ಜೀವನ ಹೇಗೆ ಸಾಗಿಸ್ಬೇಕು ಅಂತ. ನಿಮ್ಮ ಸ್ಟೋರಿ ಕೇಳಿ ತುಂಬ ನೋವಾಗ್ತಿದೆ ನನಗೆ, ಕಣ್ಣಲ್ಲಿ ನೀರು ಬಂತು ತಾಯಿ. ಮುಂದೆ ಮಕ್ಕಳು ಸತ್ತರೆ ತಡ್ಕೊಳ್ಳೋ ಶಕ್ತಿ ಇರಲ್ಲ ತಾಯಿಗೆ. ಹೌದು, ತಾಯಿ ಮುಂದೆ ಮಕ್ಕಳು ತೀರೋದ್ರೆ ಯಾರಿಗೂ ಕೂಡ ಶಕ್ತಿ ಇರೋದಿಲ್ಲ ತಡ್ಕೊಳ್ಳೋದಕ್ಕೆ. ತುಂಬ ಜನ ಕಮೆಂಟ್ ಕೊಟ್ಟಿದ್ದಾರೆ, ನಿಮಗೆ ಯಾವ ಥರ ಸಮಾಧಾನ ಮಾಡಬೇಕು ಗೊತ್ತಾಗ್ತಿಲ್ಲ, ದೇವರೇ ಈ ನೋವನ್ನು ಮರೆಸುವಷ್ಟು ಶಕ್ತಿ ಕೊಡ್ಲಪ್ಪ. Thank you so much ಎಲ್ರಿಗೂ ಕೂಡ. ಆ್ಯಂಡ್ ನನ್ನ ಮಗಳು ಇದ್ದಾಗೂ ಕೂಡ ತುಂಬ ಜನನ ಸಂಪಾದನೆ ಮಾಡಿದ್ಲು. ಹೇಳಬೇಕಾದ್ರೆ ಅವಳು ಕಂಡ್ರೆ ತುಂಬಾ ಇಷ್ಟ ಆಯಿತು ಎಲ್ರಿಗೂ ಕೂಡ. ಹೋದ್ಮೇಲೂ ಕೂಡ ಅಷ್ಟೇ, ಇಷ್ಟು ಜನರ ಪ್ರೀತಿ ಅವಳಿಗೆ ಸಿಕ್ಕಿದೆ, ಅವಳಿಂದ ನನಗೆ ಸಿಕ್ಕಿದ್ದಾರೆ ಅಂತ ಹೇಳಬೇಕು. ಇಷ್ಟು ಜನ ನನಗೆ ಧೈರ್ಯ ಹೇಳ್ತಿದ್ದಾರೆ, ತುಂಬ ಅಂದರೆ ತುಂಬಾ thank you ಅಂತ ಹೇಳ್ತೀನಿ. Really I can't control my tears ಅಂತ ಹಾಕಿದ್ದಾರೆ ಸ್ವಲ್ಪ ಜನ. ನಿಮ್ಮ ಫ್ಯಾಮಿಲಿಗೆ ಸ್ಟ್ರೆಂತ್ ಕೊಡಲಿ ಅಂತ ಹೇಳಿದ್ದಾರೆ. ಯಾವಾಗ ಇದು ಆಯಿತು ಅಂತ ಕೇಳಿದ್ದಾರೆ. ಇಪ್ಪತ್ತೊಂದು ಒಂದು ಸಾರಿ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೊಂದು. ಸೊ ಅವತ್ತು ನಮ್ಮ ಜೀವನದ ಕರಾಳ ದಿನ, ಅವತ್ತು ನನ್ನ ಮಗಳು ತೀರೋದ್ಲು. ನೀವು ಅಳೋದು ನೋಡೋ ನಮಗೆ ತುಂಬ ಸಂಕಟ ಆಗುತ್ತಂತೆ. Thank you so much. ನಾನು ಹೇಳಿಲ್ವಾ, ನಮ್ಮ ಜೊತೆನೇ ನೀವು ತುಂಬಾ ನೀವು ಫೀಲ್ ಮಾಡಿದ್ದೀರಾ. I cried with you, I can understand. ನನಗೂ ಕೂಡ ಮಗು ಇದ್ದಾನೆ, ಎಷ್ಟು ನೋವಾಗುತ್ತೆ ಅಂತ ನಮಗೂ ಗೊತ್ತು ಅಂತ ತುಂಬ ಜನ ಹೇಳಿದ್ದಾರೆ. ಸೊ thank you guys. ನಿಮ್ಮ ಧೈರ್ಯ ಈ ಬ್ಯಾಡ್ ಕಮೆಂಟ್ಸ್ ಮುಂದೆ ಏನಕ್ಕೂ ಏನೂ ಅಲ್ಲ. ಏನಾರು ಮಾಡ್ಕೊಳ್ಳಿ. ನಾನು ಡಿಲೀಟು ಸಹ ಮಾಡಲಿಲ್ಲ. ಅವ್ರ ವ್ಯಕ್ತಿತ್ವ ಏನು ಅಂತ ಬ್ಯಾಡ್ ಕಮೆಂಟ್ಸಲ್ಲೇ ಗೊತ್ತಾಗುತ್ತೆ. ಸೊ ಯಾರೆಲ್ಲ ನನಗೆ ಧೈರ್ಯ ಹೇಳಿದ್ರು ಅವ್ರೆಲ್ರಿಗೂ ಒಂದು ಟೈಟ್ ಹಗ್ ಕೊಟ್ಟು thank you so much. ನಿಮಗೆ ದೇವರು ಒಳ್ಳೇದು ಮಾಡಲಿ, ನಿಮ್ಮ ಮಕ್ಳಿಗೂ ನಿಮ್ಮ ಫ್ಯಾಮಿಲಿಗೂ ಎಲ್ರಿಗೂ ಒಳ್ಳೇದು ಮಾಡಿ ಅಂತ ಹೇಳ್ತೀನಿ. ಬೈ.